ಇಬ್ಬರು ವ್ಯಕ್ತಿಗಳ ಒಟ್ಟು ವೇತನ ಸಮನಾಗಿದ್ದು, ಒಬ್ಬನಿಗೆ ಸಿಗುವ ಭತ್ಯೆಯು ಆತನ ಮೂಲ ವೇತನದ 65% ಹಾಗೂ ಮತ್ತೊಬ್ಬನಿಗೆ ಸಿಗುವ ಭತ್ಯೆಯು ಆತನ ಮೂಲ ವೇತನದ 80% ಆಗಿದೆ. ಅವರಿಬ್ಬರ ಮೂಲ ವೇತನದ ಅನುಪಾತವು ಎಷ್ಟಿದೆ? ಈ ಪ್ರಶ್ನೆಯು ಅನುಪಾತ ಮತ್ತು ಸಮಾನುಪಾತ, ರೇಷಿಯೋ ಅಂಡ್ ಪ್ರಪೋರ್ಷನ್ಗೆ ಸೇರಿದೆ. ಎ ಹಾಗೂ ಬಿ ಇಬ್ಬರು ವ್ಯಕ್ತಿಗಳು. ಎ ಮೂಲ ವೇತನ ಎಕ್ಸ್ ರೂಪಾಯಿಗಳು ಹಾಗೂ ಬಿ ಮೂಲ ವೇತನ ವೈ ರೂಪಾಯಿಗಳು ಅಂತ ಅಸ್ಯೂಮ್ ಮಾಡ್ಕೊಳ್ಳೋಣ. ಎಗೆ ಸಿಗುವ ಭತ್ಯೆಯು ಆತನ ಮೂಲ ವೇತನದ 65% ಇದೆ. ಅದನ್ನ ಈ ರೀತಿ ಬರ್ಕೋಬಹುದು: 65% ಎಕ್ಸ್ನದ್ದು ಹಾಗೂ ಬಿಗೆ ಸಿಗುವ ಭತ್ಯೆಯು ಆತನ ಮೂಲ ವೇತನದ 80%, ವೈನ 80%. ಇದನ್ನ ನಾವು ಒಂದು ಈಕ್ವೇಶನ್ ರೂಪದಲ್ಲಿ ಬರ್ಕೊಳ್ಳೋಣ. ಎಕ್ಸ್ ಅಂತ ಅಂದ್ರೆ 1x ಅಥವಾ ಎಕ್ಸ್ನ 100%, ಎಕ್ಸ್ನ 100% ಪ್ಲಸ್ ಎಕ್ಸ್ನ 65% ಇದು ವೈನ 100% ಪ್ಲಸ್ ವೈನ 80%ಕ್ಕೆ ಸಮನಾಗಿದೆ. ಎಕ್ಸ್ ಇಂಟು 165% ವೈ ಇಂಟು 180%ಕ್ಕೆ ಸಮ. ಇದನ್ನು ನಾವು ಭಿನ್ನರಾಶಿಯ ರೂಪದಲ್ಲಿ ಕೂಡ ಬರ್ಕೋಬಹುದು. ಎಕ್ಸ್ ಇಂಟು 165% ಬೈ ವೈ ಇಂಟು 180% ಇದು ಒಂದಕ್ಕೆ ಸಮನಾಗಿರುತ್ತೆ, ಯಾಕೆಂದ್ರೆ ಈ ಎರಡು ಏನಿದೆ ಅದು ಈಕ್ವಲ್ ಆಗಿದೆ. ಈಗ ಎಕ್ಸ್ ಹಾಗೂ ವೈ ಅನ್ನ ಈ ಪಕ್ಕದಲ್ಲೇ ಇಟ್ಕೊಂಡು ಈ 165ನ್ನ ಈ ಪಕ್ಕಕ್ಕೆ ತೆಗೆದುಕೊಂಡೋದ್ರೆ ನ್ಯೂಮರೇಟರ್ ಅಲ್ಲಿ ಇರುವಂಥದ್ದು ಡಿನಾಮಿನೇಟರ್ಗೆ ಬರುತ್ತೆ ಅಥವಾ ಛೇದಕ್ಕೆ ಬರುತ್ತೆ. 180%ವನ್ನ ಈ ಪಕ್ಕಕ್ಕೆ ತೆಗೆದುಕೊಂಡೋದ್ರೆ ಡಿನಾಮಿನೇಟರ್ ಅಲ್ಲಿರೋದು ನ್ಯೂಮರೇಟರ್ಗೆ ಬರುತ್ತೆ, ಅಂಶಕ್ಕೆ ಬರುತ್ತೆ. ಈಗ ಇವೆರಡನ್ನು ಸಿಂಪ್ಲಿಫೈ ಮಾಡೋಣ. 15ರಿಂದ 12 ಬಾರಿ ಹಾಗೂ ಇದು 11 ಬಾರಿ ಭಾಗ ಆಗುತ್ತೆ. ಎಕ್ಸ್ ಹಾಗೂ ವೈನ ಅನುಪಾತ 12:11 ಆಗುತ್ತೆ. ಆಪ್ಷನ್ ಡಿ ಸರಿಯಾದ ಉತ್ತರ.